ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳು ಹದಿನೈದನೇ ತಾರೀಕು ನಮ್ಮದು ಹೊಸ ಬ್ಯಾಚ್ ಶುರು ಆಗ್ತಾ ಇದೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅವರು ಜಾಯಿನ್ ಆಗ್ಬೋದು. ನಮ್ಮಲ್ಲಿ ಬೇಸಿಕ್, ಇಂಟರ್ಮೀಡಿಯೇಟ್, ಅಡ್ವಾನ್ಸ್ ಅಂತ ಯಾವುದೂ ಕೋರ್ಸ್ಗಳಿಲ್ಲ. ಸೊ ಎಲ್ಲ ಒಂದೇ ಕ್ಲಾಸಲ್ಲೇ ನಿಮಗೆ ಕವರ್ ಆಗುತ್ತೆ. ಎಲ್ಲ ಥರದ ವಿಚಾರಗಳನ್ನು ಯಾವುದನ್ನೂ ಕೂಡ ಮುಚ್ಚುಮರೆ ಇಲ್ಲದೆ ನಿಮಗೆ ಕೆ ಪಿ ಜ್ಯೋತಿಷ್ಯದಲ್ಲಿ ಇರುವಂಥ ಸೂತ್ರಗಳನ್ನು ತಿಳಿಸ್ಕೊಡಲಾಗುತ್ತೆ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು.
ಮತ್ತು ನಮ್ಮಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರೋ ವಿಚಾರ ಏನು ಅಂತಂದರೆ, ಕೇಸ್ ಸ್ಟಡಿ ಅಂತ ನಾವು ಮಾಡ್ತೀವಿ. ಕೆಲವು ಜಾತಕಗಳನ್ನು ತಗೊಂಡು ನಾವು ಹೇಳಿಕೊಟ್ಟಿರುವಂಥ ಸೂತ್ರಗಳು ಅಥವಾ ರೂಲ್ಸ್ಗಳೇನಿರುತ್ತಲ್ಲ, ಅದನ್ನು ಉಪಯೋಗಿಸಿ ಒಂದು ಜಾತಕವನ್ನು ಹೇಗೆ ನಾವು ನೋಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀವಿ. ಬಟ್ ಆದರೆ ಇಲ್ಲಿ ಕೇಸ್ ಸ್ಟಡಿಗೆ ನಾವು ತಗೊಳ್ಳುವಂಥ ಜಾತಕಗಳು ಎಲ್ಲವನ್ನೂ ಅಷ್ಟೇ ಯಾರು ನಮ್ಮ ಕ್ಲಾಸಿಗೆ ಸೇರಿಕೊಂಡಿರ್ತಾರೋ ಅವರ ಜಾತಕನೇ. ಈಗ ಒಂದು ಉದಾಹರಣೆಗೆ ಸ್ವಲ್ಪ ಯೋಚನೆ ಮಾಡಿ, ನಿಮ್ಮ ಜಾತಕವನ್ನೇ ನಿಮಗೆ ಕ್ಲಾಸಲ್ಲಿ ನಾನು ಹಾಕಿ ಎಕ್ಸ್ಪ್ಲೇನ್ ಮಾಡಬೇಕು ಅಂದಾಗ ನಿಮಗೆ ಎಷ್ಟು ಚೆನ್ನಾಗಿ ಅದು ಅರ್ಥ ಆಗ್ಬೋದು ಅಂತ ಹೇಳಿ. ಸೊ ನಾವು ಅದನ್ನು ಸ್ಪೆಷಲಾಗಿ ಮಾಡ್ತೀವಿ. ಯಾರೆಲ್ಲ ನಮ್ಮ ಕ್ಲಾಸ್ಗೆ ಜಾಯಿನ್ ಆಗ್ತಾರೋ ಅವ್ರಿಗೆ ಅವ್ರದ್ದೇ ಜಾತಕನ ಹಾಕಿ ನಾವು ಹೇಳ್ಕೊಡ್ತೀವಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇರುತ್ತೋ ಅವರು ಜಾಯ್ನ್ ಆಗಿ ಈ ಅವಕಾಶಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು, ಈ ಸರಿ ಸ್ಪೆಷಲ್ ಡಿಸ್ಕೌಂಟನ್ನು ಕೂಡ ಕೊಡ್ತಾ ಇದ್ದೀವಿ.
ಏನಾದರೂ ಪ್ರಶ್ನೆಗಳಿದೆಯಾ ಇನ್ನು?
ಸರ್, ಜನರಲ್ ಆಗಿ ಎಸ್ಟ್ರಾಲಜಿಗೆ ಸಂಬಂಧಪಟ್ಟಂತ ಒಂದು ಕ್ವಶನ್ ಇದೆ ರೀ, ಕೇಳ್ಬೋದೇನ್ರಿ?
ಕೇಳಿ ಮೇಡಮ್.
ಈ ಸೇಮ್ ದಶ ಮತ್ತೆ ಭುಕ್ತಿ ಅಂತರ್ಭುಕ್ತಿ ಬಂದಾಗ ಅದು ಎಫೆಕ್ಟ್ಸ್ ಹೆಂಗಿರುತ್ತೆ ಸರ್? ಫಾರ್ ಎಕ್ಸಾಂಪಲ್ ರಾಹು ದಶೆ, ರಾಹು ಭುಕ್ತಿ, ರಾಹು
ಹ್ಞೂ ಮೇಡಮ್, ಇವಾಗ ಕೆ ಪಿ ಪ್ರಕಾರನೇ ಹೇಳ್ತೀನಿ. ರಾಹು ದಶೆ, ರಾಹು ಭುಕ್ತಿನೇ ನಡೀತಾ ಇರ್ತದೆ.
ಹಾ ರಾಹು ಭುಕ್ತಿ,
ಇದು ದಶೆ, ಇದು ಭುಕ್ತಿ.
ಹಾ
ಈಗ ರಾಹು ಸಾಧಕವಾಗಿದ್ರೆ, ಉದಾಹರಣೆಗೆ ಮಗು ಅನ್ನೋ ಒಂದು ವಿಚಾರಕ್ಕೂ, ಮದುವೆ ವಿಚಾರಕ್ಕೂ, ಅಥವಾ ಸಪರೇಷನ್, ಡೈವರ್ಸ್, ತೊಂದರೆಗಳು, ಯಾವುದೋ ಒಂದು ಪ್ರಶ್ನೆ ಇಟ್ಕೊಳ್ಳಿ. ಯಾವ ಪ್ರಶ್ನೆ ಹೇಳ್ತಾರೆ?
ಈ ಪ್ರಶ್ನೆ ಅಂತೀರಿ ಸರ್?
ಯಾವುದೋ ಒಂದು ಪ್ರಶ್ನೆ ಕೊಡಿ.
ಅಂದ್ರೆ
ಹಾ
ಮಗುವಿನ ಮಗನ್ ಬಗ್ಗೆ ಸರ್.
ಹಾ ಮಗು ಬಗ್ಗೆ ಇವಾಗ ಮಗು ಆಗುತ್ತೋ ಇಲ್ವೋ ಅನ್ನೋ ಒಂದು ಪ್ರಶ್ನೆ. ಅದಕ್ಕೆ ರಾಹು ಏನಾದ್ರು ಸಾಧಕವಾಗಿದ್ರೆ, ಅಂದ್ರೆ ಈಗ ಈ ಕಾಂಬಿನೇಷನ್ ಬರುತ್ತೆ ನೋಡಿ, ಒಂದು ಮೂರು ಏಳು ಹನ್ನೊಂದು. ಓಕೆ,
ಹ್ಮ್ ಓಕೆ.
ಅದಾದ್ಮೇಲೆ ಎರಡು ನಾಲ್ಕು ಆರು ಹತ್ತು,
ಹಾ
ಎಂಟು ಹನ್ನೆರಡು,
ಹಾ
ಐದು ಒಂಬತ್ತು. ಇದು ಸಾಧಕ.
ಓಕೆ ಸರ್. ಹ್ಮ್
ಮಗುಗೆ ಇದು ಕೂಡ ಸಾಧಕ, ಬಟ್ ಆದ್ರೆ ಇದು ಬಾಧಕ, ಇದು ಬಾಧಕ.
ಹ್ಮ್ ಓಕೆ ಸರ್.
ಈಗ ಈ ದಶೆನ ನಾವು ನಲವತ್ತು ಪರ್ಸೆಂಟ್ ತಗೊಳ್ತೀವಿ, ಭುಕ್ತಿನ ಬಂದು ನಲವತ್ತು ಪರ್ಸೆಂಟ್ ತಗೊಳ್ತೀವಿ.
ಹ್ಮ್ ಹ್ಮ್ ಅಂದ್ರೆ ಪರ್ಸೆಂಟೇಜ್ ಲೆಕ್ಕದ ಮ್ಯಾಗೆ ನಾವು ಕ್ಯಾಲ್ಕುಲೇಷನ್ ಮಾಡ್ಬೇಕು.
ಓಕೆ, ಹಾ ಅದನ್ನೇ ಹೇಳ್ತಾ ಇರೋದು. ಈಗ ದಶೆ ಅನ್ನೋದು ನಲವತ್ತು ಪರ್ಸೆಂಟ್, ಭುಕ್ತಿ ಅನ್ನೋದು ನಲವತ್ತು ಪರ್ಸೆಂಟ್.
ಓಕೆ.
ಈಗ ಉದಾಹರಣೆಗೆ ರಾಹು ದಶೆ ರಾಹು ಭುಕ್ತಿ ನಡೀತಾ ಇದೆ ಅಂತ, ರಾಹು ಒಂದು ಮೂರು ಏಳು ಹನ್ನೊಂದಕ್ಕೆ ಕನೆಕ್ಟಿವಿಟಿ ಆಗಿದೆ ಅಥವಾ ಐದು ಒಂಬತ್ತಕ್ಕೆ ಕನೆಕ್ಟಿವಿಟಿ ಆಗಿದೆ ಅಂದ್ರೆ ಆ ಪೀರಿಯಡ್ ಅವ್ರಿಗೆ ಶೇಕಡ ಎಂಬತ್ತು ಪರ್ಸೆಂಟ್ ಅಷ್ಟು ಮಗುಗೆ, ಮದುವೆಗೆ, ಇನ್ನರ್ ಲೈಫ್ಗೆ ಸಂಬಂಧಪಟ್ಟಂತ ಪ್ರಶ್ನೆ.
ಹ್ಮ್ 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 ಓಕೆ
ಖುಷಿ, ಸಂತೋಷ, ನೆಮ್ಮದಿ, ಆರೋಗ್ಯಕ್ಕೆ ಸಂಬಂಧಪಟ್ಟಂತ ವಿಚಾರ, ಮಗು, ಮಕ್ಕಳು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತ ವಿಚಾರಕ್ಕೆ ಎಂಬತ್ತು ಪರ್ಸೆಂಟ್ ಸಾಧಕವಾಗಿದೆ.
Okay sir.
Good.
ಹ್ಮ್ ಹ್ಮ್ Okay sir.
ಅದೇ ಏನಾದ್ರೂ ಇವಾಗ ರಾಹು ದಶೆ ರಾಹು ಭುಕ್ತಿಲಿ ನಾಲ್ಕು ಆರು ಹತ್ತು ಈ ರೀತಿ ಕನೆಕ್ಟಿವಿಟಿ ಇದೆ, ಅಥವಾ ನಾಲ್ಕು ಎಂಟು ಹನ್ನೆರಡಕ್ಕೆ ಕನೆಕ್ಟಿವಿಟಿ ಅಂದ್ರೆ ಮದುವೆ, ಮಗು, ಪ್ರೀತಿ, ಪ್ರೇಮ ಈ ತರ ವಿಚಾರಗಳಿಗೆ ಶೇಕಡ ಎಂಬತ್ತು ಪರ್ಸೆಂಟ್ ಅಷ್ಟು ಸಾಧಕ.
ಹ್ಮ್ ಹ್ಮ್
ಓಕೆ, ಈಗ ದಶೆ ಸಾಧಕವಾಗಿದೆ, ಭುಕ್ತಿ ಸಾಧಕವಾಗಿ ಇಲ್ಲ.
ಓಕೆ.
ರಾಹು ದಶೆ ಗುರು ಭುಕ್ತಿ ಸ್ಟಾರ್ಟ್ ಆಗುತ್ತೆ.
ಈಗ ದಶೆ ಸಾಧಕ ಅಂತ ಹೆಂಗ ಕಂಡುಹಿಡಿಬೇಕು ಸರ್?
ಪ್ರಶ್ನೆ ಮೇಲೆ ಮೇಡಮ್, ಅದು
ನಿಮಗೆ. ಹಾ, ಓಕೆ ಸರ್.
ಪ್ರಶ್ನೆ ಮೇಲೆ ಇದು ಸಾಧಕವಾಗಿದ್ಯಾ? ಈಗ ನಮ್ಗೆ ಏನ್ ಪ್ರಶ್ನೆ?
ಹಾ ಹ್ಮ್
ಮಗು ಪ್ರಶ್ನೆ, ಮಗು ಅನ್ನೋ ಒಂದು ವಿಚಾರ. ಆ ಮಗುಗೆ ರಾಹು ದಶೆ ಸಾಧಕವಾಗಿದ್ಯಾ ಅಂದ್ರೆ ರಾಹು ದಶೆ ಇನ್ನರ್ ಲೈಫ್ ಕನೆಕ್ಟಿವಿಟಿ ಇದೆಯಾ?
ಹ್ಮ್ Okay sir. Okay.
ಸಾಧಕವಾಗಿದೆ. ರಾಹು ದಶೆ ಔಟರ್ ಲೈಫ್ ಕನೆಕ್ಟಿವಿಟಿ ಇದೆಯಾ? ಸಾಧಕವಾಗಿ ಇಲ್ಲ.
ಹ್ಮ್ ಟೋಟಲಿ ಪ್ರಶ್ನೆ ಮ್ಯಾಗೆ ಡಿಪೆಂಡ್ ಅಂದಂಗೆ.
ಎಸ್, ದಶಾ ಭುಕ್ತಿ ಅನ್ನೋದು ಹೇಗೆ ವರ್ಕ್ ಆಗುತ್ತೆ ಅಂದ್ರೆ ಪ್ರಶ್ನೆ ಮೇಲೆ ಡಿಪೆಂಡ್.
ಪ್ರಶ್ನೆ. ಓಕೆ.
ಓಕೆ,
ಹಾ, ಓಕೆ.
ಈಗ ರಾಹು ದಶೆ ಗುರು ಭುಕ್ತಿ,
ಹಾ.
ರಾಹು ದಶೆ ಫಾರ್ಟಿ ಪರ್ಸೆಂಟ್ ಫೇವರಬಲ್ ಆಗಿದೆ. ರಾ ಗುರು ಬಂದು ಎರಡು ನಾಲ್ಕು ಆರು ಹತ್ತು ಅಥವಾ ಎರಡು ನಾಲ್ಕು ಎಂಟು ಹನ್ನೆರಡಕ್ಕೆ ಕನೆಕ್ಟಿವಿಟಿ, ಭುಕ್ತಿ ಸಾಧಕವಾಗಿಲ್ಲ. ಆವಾಗ ಏನಾಗುತ್ತೆ? ನಲವತ್ತು ಪರ್ಸೆಂಟ್ ಮಾತ್ರ ಸಾಧಕವಾಗಿದೆ, ನಲವತ್ತು ಪರ್ಸೆಂಟ್ ಸಾಧಕವಾಗಿ ಇಲ್ಲ ಮಗುಗೆ. ಆದ್ರೆ ಇಲ್ಲಿ ಮಗು ನಲವತ್ತು ಪರ್ಸೆಂಟ್ ಸಾಧಕವಾಗಿದೆಯಲ್ಲ, ಮಗು ಕೊಡುತ್ತಾ ಅಂತಂದ್ರೆ ಇಲ್ಲ. ಯಾಕೆ ಹೇಳಿ? ಭುಕ್ತಿಯಲ್ಲಿ ಇರೋದನ್ನ, ಅಂದ್ರೆ ದಶೆಯಲ್ಲಿ ಇರೋದನ್ನ ಡೆವಲಪ್ ಮಾಡೋದು ಯಾವ್ದು ಅಂದ್ರೆ ಭುಕ್ತಿ. ಭುಕ್ತಿ ಸ್ಟ್ರಾಂಗ್ ಆಗಿಲ್ಲ ಇಲ್ಲಿ.
ತ್ರೀ ತ್ರೀ ಮೆಂಬರ್.
ಈಗ ಒಂದು ಐದು ಒಂಬತ್ತನ್ನ ಕೆಡಿಸುವಂತ ಭಾವಗಳು ಯಾವುದು ಅಂತಂದ್ರೆ ನಾಲ್ಕನೇ ಭಾವ.
ಹಾ ಹಾ
ಭುಕ್ತಿಲಿ ನಾಲ್ಕು ಇರೋದ್ರಿಂದ ಆ ಭುಕ್ತಿಲಿ ಮಗು ಆಗತ್ತೆ. ಓಕೆ, ಆ ರೀತಿ.
ಹಾ ಹಾ ಓಕೆ ಸರ್.
ಓಕೆ,
Thanks.
ಇದೇ ಇನ್ನೊಂದು ತರ ನಿಮ್ಗೆ ಅರ್ಥ ಇನ್ನೂ ನೀಟಾಗಿ ಅರ್ಥ ಆಗ್ಬೇಕು ಅಂತಂದ್ರೆ, ಉದಾಹರಣೆಗೆ ದಶೆ ಔಟರ್ ಲೈಫ್ ಕನೆಕ್ಟಿವಿಟಿ. ದಶೆ ಇವಾಗ ಏನಾಗುತ್ತೆ, ನಾಲ್ಕು ಎಂಟು ಹನ್ನೆರಡಕ್ಕೆ ಕನೆಕ್ಟಿವಿಟಿ. ಗುರು ಭುಕ್ತಿ ಬಂದು ಒಂದು ಐದು ಒಂಬತ್ತಕ್ಕೆ ಕನೆಕ್ಟಿವಿಟಿ ಇದೆ, ಅಥವಾ ಒಂದು ಐದು ಒಂಬತ್ತನು ಅಷ್ಟೇನೆ ಸಾಧಕನೇ ಮಗುಗೆ, ಅಥವಾ ಮೂರು ಏಳು ಹನ್ನೊಂದಕ್ಕೆ ಕನೆಕ್ಟಿವಿಟಿ.
ಹ್ಮ್
ನಾಲ್ಕು ಎಂಟು ಹನ್ನೆರಡನ್ನ ಬ್ರೇಕ್ ಮಾಡೋದು ಯಾವುದು? ಮೂರು ಏಳು ಹನ್ನೊಂದು.
ಹ್ಮ್ okay.
So ದಶೆ ನಲವತ್ತು ಪರ್ಸೆಂಟ್ ಸಾಧಕವಾಗಿ ಇಲ್ಲದೆ ಹೋದ್ರು ಕೂಡ ಭುಕ್ತಿ ಸಾಧಕವಾಗಿ ಬರೋದ್ರಿಂದ ಆ ಪೀರಿಯಡ್ ಮಗು ಆಗುತ್ತೆ.
ಹ್ಮ್ ಹ್ಮ್ ಓಕೆ
ಓಕೆ, ಇದು ಇನ್ನೂ ಕ್ಲೀನ್ ಆಗಿ ಡೀಪ್ ಆಗಿ ನಾವು ಮುಂದೆ ಹೋಗ್ತಾ ಹೋಗ್ತಾ ಅರ್ಥ ಮಾಡ್ಕೊಳ್ಳೋಣ. ಓಕೆ,
okay sir.
ನಿಮಗೇನಾದರೂ ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಿಸ್ಬೇಕು ಅಂತ ಇದ್ದರೆ ನೀವು ಅಪಾಯಿಂಟ್ಮೆಂಟನ್ನು ತಗೊಳ್ಬೋದು. ಈ ಕನ್ಸಲ್ಟೇಷನಲ್ಲಿ ಪೂರ್ಣವಾಗಿ ಅಂದರೆ ಹನ್ನೆರಡು ಭಾವಗಳು ನಿಮಗೆ ಯಾವ ರೀತಿ ಫಲಗಳನ್ನು ಕೊಡುತ್ತೆ, ಒಂಬತ್ತು ಗ್ರಹಗಳು ನಿಮಗೆ ಯಾವ ರೀತಿಯಾಗಿರುವಂಥ ಫಲಗಳು ಕೊಡುತ್ತೆ, ಮತ್ತು ದಶಾಭುಕ್ತಿ ಮುಖಾಂತರ ನೀವು ಯಾವ್ಯಾವ ಫಲಗಳನ್ನು ಅನುಭವಿಸ್ತೀರಾ ಅಥವಾ ಯಾವ ಫಲಗಳನ್ನು ನೀವು ಅನುಭವಿಸೋದಿಲ್ಲ ಅನ್ನೋದನ್ನು ಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಯಾರಿಗಾದರೂ ಅಪಾಯಿಂಟ್ಮೆಂಟ್ ಬೇಕು ಅನ್ನೋರು ಅಪಾಯಿಂಟ್ಮೆಂಟನ್ನು ತಗೊಳ್ಬೋದು. Thank you so much.